ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಗ್ಯಾಂಗ್ರೀನ್ ಕಾಯಿಲೆಗಳ ಕುರಿತಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಗ್ಯಾಂಗ್ರೀನ್ ಅಂತಂದರೆ ರಕ್ತದ ಹರಿವಿನಲ್ಲಿ ಕೊರತೆಯಿಂದಾಗಿ ನಿಮ್ಮ ದೇಹದಲ್ಲಿರೋ ಅಂಗಾಂಶ ಸಾಯುತ್ತೆ. ಇದು ಹೆಚ್ಚಾಗಿ ಕೈ ಕಾಲುಗಳ ಅಂಚುಗಳಲ್ಲಿ ಪ್ರಾರಂಭ ಆಗುತ್ತೆ. ಉದಾಹರಣೆಗೆ ಕಾಲ್ಬೆರಳುಗಳು ಅಥವಾ ಬೆರಳುಗಳು. ಆದರೆ ರಕ್ತದ ತಲುಪದೇ ಇರೋ ಯಾವುದೇ ಸ್ಥಳದಲ್ಲಿ ಕೂಡ ಇದು ರೂಪುಗೊಳ್ಳಬಹುದು. ಗ್ಯಾಂಗ್ರೀನ್ ಅನ್ನೋವಂಥದ್ದು ಬಣ್ಣ ಬಣ್ಣದ ಚರ್ಮದ ತೇಪೆ ಥರ ಕಾಣುತ್ತೆ. ಅಂದರೆ ಕೆಂಪು, ಕಂದು, ನೇರಳೆ, ಹಸಿರು, ಕಪ್ಪು ಯಾವ ಬಣ್ಣ ಬೇಕಾದರೂ ಇರ್ಬೋದು. ಈ ಪ್ರದೇಶದಲ್ಲಿ ರಕ್ತ ಅಥವಾ ಕೀವು ಸೋರೋ ಥರ ಗುಳ್ಳೆಗಳು ಇರ್ಬೋದು. ತಕ್ಷಣದ ಚಿಕಿತ್ಸೆ ಜೀವ ಉಳಿಸುತ್ತೆ, ಇಲ್ಲಾಂದರೆ ಜೀವಕ್ಕೆ ತುಂಬ ಅಪಾಯಕಾರಿ. ಇನ್ನು ಗ್ಯಾಂಗ್ರೀನ್ ಅಂದ್ರೇನು? ನಿಮಗೆ ಗ್ಯಾಂಗ್ರೀನ್ ಇದ್ದರೆ ಪೀಡಿತ ಚರ್ಮದ ಬಣ್ಣ ನೇರಳೆ, ಹಸಿರು ಅಥವಾ ಕಪ್ಪು ಬಣ್ಣದಲ್ಲಿ ಕಾಣಿಸ್ಬೋದು. ನಿಮ್ಮ ದೇಹದ ಒಂದು ನಿರ್ದಿಷ್ಟ ಪ್ರದೇಶವನ್ನು ರಕ್ತ ತಲುಪೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಆ ಅಂಗಾಂಶ ಸಾಯೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಅವಧಿಯಲ್ಲಿ ನಿಮ್ಮ ಚರ್ಮವನ್ನು ನೇರಳೆ, ಹಸಿರು ಅಥವಾ ಕಪ್ಪು ಬಣ್ಣದಲ್ಲಿ ಕಾಣುವಂತೆ ಮಾಡುತ್ತೆ. ಗ್ಯಾಂಗ್ರೀನ್ ಅನ್ನೋದು ಒಂದು ಮೆಡಿಕಲ್ ಎಮರ್ಜೆನ್ಸಿ ಆಗಿದ್ದು, ಇದರಲ್ಲಿ ನಿಮ್ಮ ದೇಹದ ಒಂದು ಭಾಗಕ್ಕೆ ರಕ್ತ ಹರಿಯೋದನ್ನು ನಿಲ್ಲಿಸಿ ಆ ಭಾಗಗಳು ಸಾಯುವಂತೆ ಮಾಡುತ್ತೆ. ಗ್ಯಾಂಗ್ರೀನ್ ನಿಮ್ಮ ದೇಹದಲ್ಲಿ ಎಲ್ಲಿ ಬೇಕಾದರೂ ಬೆಳಿಬೋದು, ಆದರೆ ಇದು ಹೆಚ್ಚಾಗಿ ನಿಮ್ಮ ಪಾದ ಅಥವಾ ಕೈಯಲ್ಲಿ ಪ್ರಾರಂಭ ಆಗುತ್ತೆ. ಗ್ಯಾಂಗ್ರೀನ್ ಯಾವಾಗಲೂ ಅಂಗಾಂಗಗಳ ಸಾವನ್ನು ಒಳಗೊಂಡಿರುತ್ತೆ, ಆದರೆ ಇದು ಯಾವಾಗಲೂ ಸೋಂಕನ್ನು ಒಳಗೊಂಡಿರೋದಿಲ್ಲ. ಪೀಡಿತ ಪ್ರದೇಶದಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆದಾಗ ಗ್ಯಾಂಗ್ರೀನ್ ಸೋಂಕು ಉಂಟಾಗುತ್ತೆ. ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಇಲ್ಲದೆ ಗ್ಯಾಂಗ್ರೀನ್ ಗಂಭೀರ ತೊಡಕು ಅಥವಾ ಸಾವಿಗೆ ಕಾರಣ ಆಗ್ಬೋದು. ಗ್ಯಾಂಗ್ರೀನ್ನಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಡ್ರೈ ಗ್ಯಾಂಗ್ರೀನ್ ಒಂದು. ಇದು ರಕ್ತವು ನಿಮ್ಮ ದೇಹನ ಒಂದು ನಿರ್ದಿಷ್ಟ ಪ್ರದೇಶವನ್ನು ತಲುಪೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಸಂಭವಿಸುತ್ತೆ. ಆದರೆ ಯಾವುದೇ ಥರದ ಸೋಂಕು ಇರೋದಿಲ್ಲ. ನೀವು ಆ ಭಾಗದ ಚರ್ಮನ ಮುಟ್ಟಿದಾಗ ಅದು ಒಣಗಿದ ಥರ ಫೀಲ್ ಆಗುತ್ತೆ. ಆರ್ದ್ರ ಗ್ಯಾಂಗ್ರೀನ್, ಇದು ಬ್ಯಾಕ್ಟೀರಿಯಾದ ಸೋಂಕಿನೊಂದಿಗೆ ರಕ್ತದ ಹರಿವನ್ನು ಅಡ್ಡಿಪಡಿಸುತ್ತೆ. ಕೀವು ಬಿಡುಗಡೆ ಮಾಡೋ ಗುಳ್ಳೆಗಳು ನಿಮ್ಮ ಚರ್ಮದ ಮೇಲೆ ರೂಪುಗೊಳ್ಳುತ್ತೆ. ಆರ್ದ್ರ ಗ್ಯಾಂಗ್ರೀನ್ ಅನ್ನೋದು ಹತ್ತಿರದ ಅಂಗಾಂಗಗಳಿಗೆ ಬೇಗ ಹರಡುತ್ತೆ. ಗ್ಯಾಸ್ ಗ್ಯಾಂಗ್ರೀನ್, ಈ ಬ್ಯಾಕ್ಟೀರಿಯಾದ ಸೋಂಕು ನಿಮ್ಮ ಮೃದು ಅಂಗಾಂಶಗಳು ಮತ್ತು ರಕ್ತದ ಕಣಗಳನ್ನು ನಾಶಪಡಿಸುತ್ತೆ. ಬ್ಯಾಕ್ಟೀರಿಯಾಗಳು ನಿಮ್ಮ ಸ್ನಾಯು ಅಂಗಾಂಶದಲ್ಲಿ ತ್ವರಿತವಾಗಿ ಗುಣಿಸಿ ವಿಷವನ್ನು ರೂಪಿಸುತ್ತೆ ಮತ್ತು ಅನಿಲ ಬಿಡುಗಡೆ ಮಾಡುತ್ತೆ. ಸೋಂಕು ವೇಗವಾಗಿ ಹರಡುತ್ತೆ ಮತ್ತು ರೋಗ ಲಕ್ಷಣಗಳು ಪ್ರಾರಂಭವಾಗಿದ್ದ ಕೆಲವೇ ಗಂಟೆಗಳಲ್ಲಿ ಜೀವಕ್ಕೆ ಅಪಾಯಕಾರಿ ಸಹ ಆಗ್ಬೋದು. ಫೋರ್ನಿಯಸ್ ಗ್ಯಾಂಗ್ರೀನ್, ಇದು ಅಪರೂಪದ ಆದರೆ ತೀವ್ರವಾದ ಬ್ಯಾಕ್ಟೀರಿಯಾ ಇರುವಂಥ ಸೋಂಕು. ಇದು ಜನನಾಂಗದ ಪ್ರದೇಶದ ಮೇಲೆ ಪರಿಣಾಮ ಬೀರುತ್ತೆ. ಇದು ಮಹಿಳೆಯರಿಗಿಂತ ಪುರುಷರ ಮೇಲೇ ಹೆಚ್ಚಾಗಿ ಪರಿಣಾಮ ಬೀರುತ್ತೆ.
ಆಂತರಿಕ ಗ್ಯಾಂಗ್ರೀನ್, ಇದು ಆಂತರಿಕ ಅಂಗಗಳಿಗೆ ರಕ್ತದ ಹರಿವನ್ನು ನಿರ್ಬಂಧಿಸುತ್ತೆ. ಉದಾಹರಣೆ, ಪಿತ್ತಕೋಶ, ಕರುಳುಗಳು ಅಥವಾ ಅಪೆಂಡಿಕ್ಸ್ ಭಾಗ ಸೇರಿದಂತೆ ಹಲವು ಅಂಗಾಂಗಗಳಿಗೆ ಇದು ಬಾಧಿಸುತ್ತೆ. ಗ್ಯಾಂಗ್ರೀನಸ್ ಪಿತ್ತಕೋಶ ದೀರ್ಘಕಾಲದ ಕೊಲೆಸಿಸ್ಟಿಸ್ನ ಗಂಭೀರವಾಗಿರುವಂಥದ್ದು ಒಂದು ತೊಡಕು. ಅಲ್ಲಿ ನಿರಂತರವಾಗಿರೋ ಊತದಿಂದ ಅಂಗಾಂಶಗಳು ಸಹ ಸಾವಾಗಬಹುದು. ಗ್ಯಾಂಗ್ರೀನ್ ಲಕ್ಷಣಗಳು ಪ್ರಕರಣದಿಂದ ಪ್ರಕರಣಕ್ಕೆ ಬದಲಾಗುತ್ತೆ ಮತ್ತು ಇವುಗಳನ್ನು ಸಹ ಅದು ಒಳಗೊಂಡಿರ್ಬೋದು. ಚರ್ಮದ ಬಣ್ಣದಲ್ಲಿ ಬದಲಾವಣೆ. ನಿಮ್ಮ ಚರ್ಮ ಕೆಂಪು, ನೇರಳೆ, ಹಸಿರು ಅಥವಾ ಕಪ್ಪು ಯಾವ ಬಣ್ಣ ಬೇಕಾದರೂ ಬದಲಾಗಬಹುದು. ನಿಮ್ಮ ಚರ್ಮ ಹೇಗೆ ಭಾಸ ಆಗುತ್ತೆ ಎಂಬುದರಲ್ಲಿ ಬದಲಾವಣೆಗಳು. ನಿಮ್ಮ ಚರ್ಮದ ಮೇಲೆ ಒತ್ತಿದಾಗ ಬಿರುಕು ಬಿಡೋ ಶಬ್ದ ಸಹ ಬರುತ್ತೆ. ಉಸಿರಾಟ ಅಥವಾ ಹೃದಯದ ಬಡಿತ ವೇಗವಾಗಿರಬಹುದು. ಆತಂಕದ ಭಾವನೆ ಉಂಟಾಗಬಹುದು. ಜ್ವರ, ಬೆವರೋದು, ಶೀತ ಅಥವಾ ವಾಂತಿಯಂತಹ ಲಕ್ಷಣಗಳು ಇರಬಹುದು. ತೀವ್ರವಾದ ನೋವು ಅಥವಾ ಭಾವನೆಗಳ ನಷ್ಟ, ಯಾವುದೇ ಫೀಲಿಂಗ್ಸು ಇಲ್ಲಿರೋ ಥರ ಆಗ್ಬೋದು. ರಕ್ತ ಅಥವಾ ದುರ್ವಾಸನೆಯಿಂದ ಕೀವು ಬಿಡುಗಡೆ ಆಗೋ ಹುಣ್ಣುಗಳು ಮತ್ತು ಗುಳ್ಳೆಗಳು. ಪೀಡಿತ ಪ್ರದೇಶದಲ್ಲಿ ಊತ ಸಹ ಉಂಟಾಗಬಹುದು. ಇನ್ನು ಗ್ಯಾಂಗ್ರೀನ್ ಹೇಗಿರುತ್ತೆ ಅಂತ ನೋಡೋದಾದರೆ, ಗ್ಯಾಂಗ್ರೀನ್ ಚರ್ಮದ ಬದಲಾವಣೆಗಳನ್ನು, ಅಂದರೆ ಬಣ್ಣದ ಬದಲಾವಣೆಗಳ ಹಂತದಲ್ಲಿ ಸಂಭವಿಸ್ಬೋದು. ಮೊದಲಿಗೆ ರಕ್ತದ ಹರಿವಿನ ಕೊರತೆ ಆಗ್ಬೋದು. ನಿಮ್ಮ ಚರ್ಮ ಸಾಮಾನ್ಯಕ್ಕಿಂತ ಹೆಚ್ಚು ಮಸುಕಾಗಿ ಕಾಣಿಸ್ಬೋದು. ಅದಾದ ನಂತರ ಅದು ಕೆಂಪು ಅಥವಾ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಆಮೇಲೆ ಅದು ಕಂದು ಬಣ್ಣಕ್ಕೆ ತಿರುಗಿ ಕೊನೆಯದಾಗಿ ಹಸಿರು ಅಥವಾ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ನಿಮ್ಮ ಬಣ್ಣ ಗಾಢವಾಗಿದ್ದರೆ, ಅಂದರೆ ಕಪ್ಪು ಈ ಥರ ಏನಾದರೂ ಇದ್ದರೆ, ಆ ಕ್ಷಣ ನೀವು ಈ ಬದಲಾವಣೆಯನ್ನು ನೋಡೋದು ಕಷ್ಟ ಆಗಿರುತ್ತೆ. ಸೋಂಕಿದ್ರೆ ವಾಸನೆ ಬರೋ ದ್ರವದೊಂದಿಗೆ ಹುಣ್ಣುಗಳು ಅಥವಾ ಗುಳ್ಳೆಗಳನ್ನು ನೀವು ಗಮನಿಸ್ಬೋದು. ಗ್ಯಾಂಗ್ರೀನ್ ಕಾರಣಗಳು. ನಿಮ್ಮ ದೇಹದ ಒಂದು ನಿರ್ದಿಷ್ಟ ಭಾಗಕ್ಕೆ ರಕ್ತದ ಹರಿವಿನ ಕೊರತೆ ಗ್ಯಾಂಗ್ರೀನ್ಗೆ ಕಾರಣ ಆಗುತ್ತೆ. ರಕ್ತವು ನಿಮ್ಮ ಅಂಗಾಂಶಗಳಿಗೆ ಆಮ್ಲಜನಕ, ಪೋಷಕಾಂಶ ಮತ್ತು ಪ್ರತಿಕಾಯವನ್ನು ತಲುಪಿಸೋ ಕಾರ್ಯ ಮಾಡುತ್ತೆ. ನಿಮ್ಮ ಅಂಗಾಂಗಗಳು ರಕ್ತಗಳನ್ನು ಪಡೆಯದಿದ್ದಾಗ ಅವು ಸಾಯೋಕ್ಕೆ ಪ್ರಾರಂಭ ಶುರುವಾಗುತ್ತೆ. ರಕ್ತದ ಹರಿವಿನ ಅಡಚಣೆಗೆ ಕಾರಣಗಳು ಹೀಗಿವೆ. ನಿಮ್ಮ ರಕ್ತ ಪರಿಚಲನೆ ಮೇಲೆ ಪರಿಣಾಮ ಬೀರೋ ಬಾಹ್ಯ ಅಪಧಮನಿ ಕಾಯಿಲೆ ಅಂತ ವೈದ್ಯಕೀಯ ಪರಿಸ್ಥಿತಿ ಇರಬಹುದು. ಆಳವಾದಂಥ ಗಾಯಗಳು, ಶಸ್ತ್ರಚಿಕಿತ್ಸೆಯ ತೊಡಕುಗಳು ಅಪಾಯಕಾರಿ ಅಂಶಗಳು. ನಿಮ್ಮ ರಕ್ತನಾಳಗಳ ಮೇಲೆ ಪರಿಣಾಮ ಬೀರುವಂಥ ಯಾವುದೇ ಸ್ಥಿತಿ ಇದ್ದರೆ ಗ್ಯಾಂಗ್ರೀನ್ ಬರುವ ಅಪಾಯ ಹೆಚ್ಚು. ಉದಾಹರಣೆ, ಬ್ಲೂಗರ್ ಕಾಯಿಲೆ. ನಿಮ್ಮ ಕೈಕಾಲುಗಳಲ್ಲಿನ ರಕ್ತನಾಳಗಳ ಉರಿಯೂತ ರಕ್ತ ಹೆಪ್ಪುಗಟ್ಟುವಿಕೆ ಕಾರಣ ಆಗುತ್ತೆ. ಇದನ್ನು ರಕ್ತದ ಹರಿವನ್ನು ತಡೆಯುತ್ತೆ.
ಮಧುಮೇಹ. ಈ ಸ್ಥಿತಿ ಅನ್ನೋದು ನಿಮ್ಮ ನರ ಮತ್ತು ರಕ್ತನಾಳಗಳಿಗೆ ಹಾನಿ ಮಾಡುತ್ತೆ. ಇದು ಗಾಯಗಳು ನಿಧಾನವಾಗಿ ಗುಣ ಆಗೋದಕ್ಕೆ ಕಾರಣ ಆಗುತ್ತೆ. ನಿಧಾನವಾಗಿ ಗುಣ ಆಗೋ ಗಾಯಗಳು ಸೋಂಕಿನ ಅಪಾಯವನ್ನು ಹೆಚ್ಚಿಸುತ್ತೆ.
ಬಾಹ್ಯ ಅಪಧಮನಿ ಕಾಯಿಲೆ. ಅಪಧಮನಿಗಳಲ್ಲಿ ಪ್ಲೇಕ್ ಸಂಗ್ರಹ ಆಗೋದ್ರಿಂದ ನಿಮ್ಮ ಕಾಲುಗಳು, ಪಾದಗಳು, ತೋಳುಗಳು ಅಥವಾ ಕೈಗಳಿಗೆ
ಸಾಕಷ್ಟು ರಕ್ತ ತಲುಪೋದಿಲ್ಲ. ಇದು ಒಣ ಗ್ಯಾಂಗ್ರೀನ್ಗೆ ಸಾಮಾನ್ಯ ಕಾರಣವಾಗಿದೆ. ಪಾಪ್ಲೈಟಿಯಲ್ ಅಪಧಮನಿ ಎಂಟ್ರಾಪ್ಮೆಂಟ್ ಸಿಂಡ್ರೋಮ್. ನಿಮ್ಮ ಕರು ಸ್ನಾಯು ನಿಮ್ಮ ಪಾಪ್ಲೈಟಿಯಲ್ ಅಪಧಮನಿಯನ್ನು ಹಿಂಡುತ್ತೆ. ಇದು ವ್ಯಾಯಾಮದ ಸಮಯದಲ್ಲಿ ನಿಮ್ಮ ಕೆಳಕಾಲಿಗೆ ರಕ್ತದ ಹರಿವನ್ನು ಮಿತಗೊಳಿಸುತ್ತೆ. ರೇನಾಡ್ಸ್ ಸಿಂಡ್ರೋಮ್. ಶೀತ ತಾಪಮಾನವು ನಿಮ್ಮ ಬೆರಳುಗಳಿಗೆ ಮತ್ತು ಕಾಲ್ಬೆರಳುಗಳಿಗೆ ರಕ್ತನಾಳಗಳ ಮೇಲೆ ಪರಿಣಾಮ ಬೀರುತ್ತೆ. ನಿಮ್ಮ ರಕ್ತನಾಳಗಳು ಕಿರಿದಾಗತ್ತೆ, ರಕ್ತದ ಹರಿವನ್ನು ಸಹ ಸೀಮಿತಗೊಳಿಸುತ್ತೆ. ವಾಸ್ಕುಲೈಟಿಸ್. ನಿಮ್ಮ ರಕ್ತನಾಳಗಳ ಉರಿಯೂತ ರಕ್ತದ ಹರಿವಿಗೆ ಅಡ್ಡಿಪಡಿಸುತ್ತೆ. ನೀವು ಈ ಕೆಳಗಿನವುಗಳನ್ನು ಹೊಂದಿದ್ರೆ ಗ್ಯಾಂಗ್ರೀನ್ ಬರೋ ಅಪಾಯ ಹೆಚ್ಚಾಗುತ್ತೆ. ಆಘಾತಕಾರಿ ಗಾಯ. ದುರ್ಬಲಗೊಂಡ ರೋಗನಿರೋಧಕ ಶಕ್ತಿ, ಹಿಮಪಾತ ಅಥವಾ ಸುಟ್ಟಗಾಯಗಳಿಂದ ತೀವ್ರವಾಗಿ ಅಂಗಾಂಶಗಳ ಹಾನಿಯಾಗಿದ್ದರೆ ಗ್ಯಾಂಗ್ರೀನ್ ಅಪಾಯವನ್ನು ಕಡಿಮೆ ಮಾಡಲು ನೀವು ಮನೆಯಲ್ಲಿ ಏನು ಮಾಡ್ಬೋದು ಅನ್ನೋದು, ನಿಮ್ಮ ಪಾದಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಮತ್ತು ಗಾಯಗಳಿಗೆ ಚಿಕಿತ್ಸೆಯನ್ನು ನೀಡಬೇಕು. ಕೆಲವು ಔಷಧಿಗಳು ಫೋರ್ನಿಯರ್ ಗ್ಯಾಂಗ್ರೀನ್ನ ಅಪಾಯನ ಹೆಚ್ಚಿಗೆ ಮಾಡುತ್ತೆ. ಔಷಧಿಗಳನ್ನು ಪ್ರಾರಂಭ ಮಾಡೋ ಮೊದಲು ನಿಮ್ಮ ಡಾಕ್ಟರ್ ಹತ್ರ ಇದರ ಬಗ್ಗೆ ಸಲಹೆ ಕೇಳಿ. ಗ್ಯಾಂಗ್ರೀನ್ ಗಂಭೀರವಾಗಿದ್ದು ಜೀವಕ್ಕೆ ಅಪಾಯಕಾರಿಯಾಗಬಹುದು. ಇದು ಈ ಕೆಳಗಿನವುಗಳಿಗೆ ಕಾರಣವಾಗಬಹುದು. ಬೆರಳು, ಕಾಲ್ಬೆರಳು, ಕೈ ಅಥವಾ ಪಾದದಂಥ ದೇಹದ ಯಾವುದೇ ಭಾಗ ನಷ್ಟ ಆಗ್ಬೋದು. ಅಂಗಾಂಗಗಳ ವೈಫಲ್ಯ ಆಗ್ಬೋದು, ಸೆಪ್ಸಿಸ್ ಅನ್ನೋದಾಗ್ಬೋದು ಅಥವಾ ಗ್ಯಾಂಗ್ರೀನ್ ಕೆಲವೊಮ್ಮೆ ಮಾರಕವಾಗಿರುತ್ತೆ. ಗ್ಯಾಂಗ್ರೀನ್ ಚಿಕಿತ್ಸೆ ಗ್ಯಾಂಗ್ರೀನ್ ಹರಡೋದನ್ನು ನಿಲ್ಲಿಸೋದು, ಸತ್ತ ಅಂಗಾಂಗಗಳನ್ನು ತೆಗೆದುಹಾಕೋದು ಅಥವಾ ರಕ್ತದ ಹರಿವನ್ನು ಉತ್ತಮವಾಗಿ ಸಹಾಯ ಮಾಡೋ ಗುರಿಯನ್ನು ಹೊಂದಿದೆ. ನಿಮಗೆ ಒಂದು ಅಥವಾ ಹೆಚ್ಚಿನ ಚಿಕಿತ್ಸೆಗಳು ಸಹ ಗ್ಯಾಂಗ್ರೀನಲ್ಲಿ ಬೇಕಾಗ್ಬೋದು. ಪ್ರತಿಜೀವಕಗಳು. ಬ್ಯಾಕ್ಟೀರಿಯಾದ ಸೋಂಕು ಗ್ಯಾಂಗ್ರೀನ್ಗೆ ಕಾರಣ ಆದಾಗ ನಿಮಗೆ ಪ್ರತಿಜೀವಕಗಳ ಅಗತ್ಯವಿರುತ್ತೆ. ನಿಮ್ಮ ಡಾಕ್ಟರ್ ನಿಮಗೆ ಸರಿಯಾದ ಡೋಸೇಜನ್ನೇ ಸೂಚಿಸ್ತಾರೆ. ಡಿಬ್ರಿಡ್ಮೆಂಟ್ ಅಂದರೆ ಈ ಪದ ಸತ್ತಿರೋ ಅಂಗಾಂಶಗಳನ್ನು ತೆಗಿತಾರಲ್ಲ ಅದಾಗಿದೆ. ಗ್ಯಾಂಗ್ರೀನಸ್ ಅಂಗಾಂಶ ಗುಣ ಆಗೋದಿಲ್ಲ ಮತ್ತು ಈ ಅಂಗಾಂಗಗಳನ್ನು ತೆಗೆದು ಹಾಕೋದು ಒಂದೇ ಆಯ್ಕೆ. ಹಾಗೆ ಮಾಡೋದ್ರಿಂದ ಹತ್ತಿರದ ಆರೋಗ್ಯ ಪ್ರದೇಶ ಏನಿರುತ್ತೆ ಅವುಗಳನ್ನು ರಕ್ಷಿಸುತ್ತೆ ಮತ್ತು ಹಾನಿಗೊಳಗಾಗದ ಅಂಗಾಂಶಗಳನ್ನು ಗುಣಪಡಿಸೋದಕ್ಕೆ ಸಹಾಯ ಮಾಡುತ್ತೆ. ಹೈಪರ್ಬೆರಿಕ್ ಆಕ್ಸಿಜನ್ ಥೆರಪಿ HBOT ನಿಮ್ಮ ದೇಹದ ಅಂಗಾಂಗಗಳ ಮೂಲಕ ಹೆಚ್ಚಿನ ಆಮ್ಲಜನಕವನ್ನು ನೀಡುತ್ತೆ. ಅವುಗಳನ್ನು ಗುಣಪಡಿಸೋದಕ್ಕೆ ಸಹ ಇದು ಸಹಾಯ ಮಾಡುತ್ತೆ. ಅಂಗಚ್ಛೇದನ ಅಂದರೆ ಇದು ಕಾಲ್ಬೆರಳು, ಕಾಲು, ಕೈ ಅಥವಾ ಬೆರಳಿನಂತಹ ಯಾವ ಭಾಗದಲ್ಲಿ ಗ್ಯಾಂಗ್ರೀನ್ ಆಗಿದೆ ಅಂತಹ ಭಾಗಗಳನ್ನು ತೆಗೆದುಹಾಕೋದು. ಆರೋಗ್ಯಕರ ಅಂಗಾಂಗಗಳನ್ನು ಉಳಿಸಲು ಈ ಥರ ಚಿಕಿತ್ಸೆ ಸಾಕಾಗದೇ ಇದ್ದರೆ ಈ ಪಾದಗಳು ಇವನ್ನೆಲ್ಲ ಬೆರಳುಗಳು ಏನು ಯಾವ ಭಾಗದಲ್ಲಿ ಅಟ್ಯಾಕ್ ಆಗಿರುತ್ತೆ ಆ ಭಾಗನ ತೆಗಿಬೇಕಾಗತ್ತೆ. ಗ್ಯಾಂಗ್ರೀನ್ ಚಿಕಿತ್ಸೆ ಆದ ನಂತರ ನೀವು ಚರ್ಮದ ಕಸಿ ಅಥವಾ ಶಸ್ತ್ರಚಿಕಿತ್ಸೆಯನ್ನು ಆಯ್ಕೆ ಮಾಡ್ಬೋದು. ಚರ್ಮ ಅಥವಾ ಹಾನಿಗೊಳಗಾಗಿರೋ ಚರ್ಮನ ಮುಚ್ಚೋದಕ್ಕೆ ನಿಮ್ಮ ದೇಹದ ಇನ್ನೊಂದು ಭಾಗದಿಂದ ಒಳ್ಳೆಯ ಚರ್ಮವನ್ನು ಡಾಕ್ಟ್ರುಗಳು ತೆಗೆದು ಕಸಿ ಮಾಡ್ತಾರೆ.
ಇವಿಷ್ಟು ಗ್ಯಾಂಗ್ರಿನ್ ಕಾಯಿಲೆಯ ಕುರಿತಾದ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ Nammane maddu ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.